ಹಲೋ, ನಾನು Rekha Bhat. Welcome to my channel Bhat Educare. ಮಕ್ಕಳು ಇಡೀ ದಿನ ಸ್ಕೂಲಲ್ಲಿ ಕೂತು ಬೋರಾಗಿ ಮನೆಗೆ ಬಂದು ಆಟ ಆಡೋಣ ಅಂತ ಅಂದ್ಕೊಳ್ತಾ ಇದ್ದರೆ ಅಪ್ಪ ಅಮ್ಮಂದಿರ ಲೆಕ್ಕಾಚಾರ ಬೇರೆಯೇ ಆಗಿರುತ್ತೆ. ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಫ್ಯೂಚರನ್ನು ಕೊಡಬೇಕು ಅನ್ನೋ ಭರದಲ್ಲಿ ಮಕ್ಕಳ ಬಾಲ್ಯದ ಖುಷಿಯನ್ನು ನಾವು ಎಲ್ಲೋ ಒಂದು ಕಡೆ ಕಿತ್ಕೊಳ್ತಾ ಇದ್ದೀವ ಅನ್ನುವ ವಿಚಾರವನ್ನು ಇವತ್ತು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಗಳು ಸಿಗುತ್ತೆ. ಮಕ್ಕಳು ಸ್ಕೂಲನ್ನು ಮುಗಿಸಿ ಅಪ್ಪ ಅಮ್ಮನ ಜೊತೆ ಆರಾಮಾಗಿ ಆಟ ಆಡಬೇಕು, ಸಮಯವನ್ನು ಕಳಿಬೇಕು ಅಂತ ಬರುವಷ್ಟು ಹೊತ್ತಿಗೆ ಆ ಮಕ್ಕಳನ್ನು ಮತ್ತೆ ಟ್ಯೂಷನ್ನೋಗಿ ಕಳಿಸೋಕೆ ರೆಡಿ ಮಾಡ್ತೀವಿ. ಇಡೀ ದಿನ ಸ್ಕೂಲ್ನಲ್ಲಿ ಪಾಠವನ್ನು ಕೇಳ್ಕೊಂಡು ಬಂದಂತಹ ಮಗು ಮತ್ತೆ ಟ್ಯೂಷನ್ಗೆ ಹೋಗಿ ಅಲ್ಲೂ ಕೂಡ ಪಾಠವನ್ನು ಕೇಳಿಸ್ಕೊಳ್ಳುತ್ತಾ ಗೊತ್ತಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅಪ್ಪ ಅಮ್ಮ ಇಬ್ಬರೂ ಕೂಡ ಉದ್ಯೋಗಸ್ಥರಾಗಿದ್ದಾಗ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು ಅಥವಾ ವಿಷಯದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಮಕ್ಕಳಿಗೆ ನೀಡೋಕ್ಕೆ ಅವರಿಗೆ ಸಮಯ ಇರೋದಿಲ್ಲ. ಇನ್ನೊಂದು ಸಂದರ್ಭ ಇರುತ್ತೆ, ಪೋಷಕರು ಹೆಚ್ಚಿನದಾಗಿ ಓದ್ಕೊಳ್ಳದೆ ಇದ್ದಾಗ ಅವರಿಗೆ ಹೋಮ್ವರ್ಕ್ ಮಾಡಿಸೋದು ಕಷ್ಟ ಆಗುತ್ತೆ. ಈ ಎರಡೂ ಸಂದರ್ಭಗಳು ಇಲ್ಲದೇನೆ ಪರಿಸ್ಥಿತಿಗಳು ಅನುಕೂಲವಾಗಿದ್ದಾಗ, ಅಂದರೆ ಅಪ್ಪ ಅಮ್ಮ ಇಬ್ಬರಿಗೂ ಕೂಡ ಸಮಯ ಇದ್ದು ಜೊತೆಗೆ ಆ ಮಕ್ಕಳಿಗೆ ಹೇಳಿಸುವಷ್ಟು ಹೇಳಿಕೊಡುವಷ್ಟು ಜ್ಞಾನ ಅವರಲ್ಲಿ ಇದೆ ಅಂತ ಆದರೆ ಟ್ಯೂಷನ್ನಿನ ಅನಿವಾರ್ಯತೆ ಖಂಡಿತ ಇಲ್ಲ. ಮಕ್ಕಳಿಗೆ ಓದೋದರ ಹೊರತಾಗಿ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಅನ್ನೋದನ್ನು ಕೂಡ ಗಮನಿಸದೆ ನಮಗೆ ಯಾವುದರಲ್ಲಿ ಆಸಕ್ತಿ ಇದೆ ಅನ್ನೋದರ ಮೇಲೆ ಕ್ಲಾಸ್ಗಳಿಗೆ ಅವರನ್ನು ನೂಕ್ತೀವಿ. ಫಾರ್ ಎಕ್ಸಾಂಪಲ್, ನಮಗೆ ಮ್ಯೂಸಿಕ್ ಇಷ್ಟ ಇದ್ದರೆ ಮಕ್ಕಳನ್ನು ಮ್ಯೂಸಿಕ್ ಕ್ಲಾಸಿಗೆ ಸೇರಿಸೋದು, ನಮಗೆ ಡ್ಯಾನ್ಸ್ ಇಷ್ಟ ಇದ್ದರೆ ಅವರನ್ನು ಸೇರಿಸೋದು. ಈ ರೀತಿ ಮಾಡಿದಾಗ ಮಕ್ಕಳಿಗೆ ಆಟ ಆಡೋಕ್ಕೆ ಕೂಡ ಸಮಯವನ್ನು ನಾವು ಕೊಡದೇ ಇರೋ ಅಂಥ ಸಂದರ್ಭ ಬರುತ್ತೆ. ಯಾವ ಮಗುವಿಗೆ ಮಣ್ಣು ನೀರು ಅಂದರೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಮಣ್ಣಿನಲ್ಲಿ ಆಡಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ. ಆದರೆ ಬಹಳಷ್ಟು ಇಂದಿನ ತಂದೆ ತಾಯಂದಿರಿಗೆ ಮಣ್ಣು ಅಂದರೆ ಅಲರ್ಜಿ, ಅದೊಂದು ಅಸಹ್ಯ. ಕ್ಲೀನ್ಲಿನೆಸ್ ಅನ್ನುವಂತಹ ಒಂದು ಹುಳ ಅವರ ತಲೆಗೆ ಬಂದು ಮಕ್ಕಳ ಖುಷಿನ ಕಿತ್ಕೊಳ್ತಾ ಇದೆ. ಒಂದು ಸಲ ಮಕ್ಕಳನ್ನು ಮಣ್ಣಿನಲ್ಲಿ ನೀರಿನಲ್ಲಿ ಆಟ ಆಡೋಕ್ಕೆ ಬಿಟ್ಟು ನೋಡಿ, ನಿಮ್ಮ ಸಾವಿರಾರು ರೂಪಾಯಿಯ ಆಟಿಕೆಗಳು ಖಂಡಿತ ಮೂಲೆಗೆ ಬೀಳುತ್ತೆ. ಯಾಕೆ ಅಂದರೆ ಮಣ್ಣು ಮತ್ತು ಮಕ್ಕಳ ಸಂಬಂಧವೇ ಹಾಗೆ, ಅದೊಂದು ಅವಿನಾಭಾವ ಸಂಬಂಧ.
ಮಗುವನ್ನು ನಾಲ್ಕು ಗೋಡೆ ಮಧ್ಯೆ ಕೂರಿಸಿ ಸಾವಿರಾರು ರೂಪಾಯಿ ಆಟಿಕೆಗಳನ್ನು ತಂದು ಇಡೀ ದಿನ ನಾವೇ ಆಟ ಆಡಿದರೂ ಕೂಡ ಆ ಮಕ್ಕಳಿಗೆ ಸ್ವಚ್ಛಂದವಾದಂತಹ ಪರಿಸರದಲ್ಲಿ ತನ್ನದೇ ಆದ ವಯಸ್ಸಿನವರ ಜೊತೆಗೆ ಆಟ ಆಡಿದಷ್ಟು ಸಮಾಧಾನ, ಖುಷಿ ಯಾವುದರಲ್ಲೂ ಕೂಡ ಸಿಗೋಲ್ಲ. ಆದರೆ ಇವತ್ತಿನ ತಂದೆ ತಾಯಿಗಳು ಅದಕ್ಕೂ ಕೂಡ ಅವಕಾಶನ ಮಾಡಿಕೊಡ್ತಾ ಇಲ್ಲ. ಪ್ರಪಂಚ ಅಂದಮೇಲೆ ಬಡವ, ಶ್ರೀಮಂತ ಹೀಗೆ ವಿವಿಧ ರೀತಿಯ ವರ್ಗಗಳು ಇದ್ದೇ ಇರುತ್ತೆ. ನಾವು ನಮ್ಮ ಸ್ಟೇಟಸ್ಗೆ ತಕ್ಕ ಹಾಗೆ ಮಕ್ಕಳು ಫ್ರೆಂಡ್ಶಿಪ್ಪನ್ನು ಮಾಡಬೇಕು ಅಂತ ಬಯಸ್ತೀವಿ. ಆದರೆ ಸ್ನೇಹಕ್ಕೆ ಇದ್ಯಾವುದರ ಪರಿವೇನೂ ಖಂಡಿತ ಇಲ್ಲ. ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ವಯೋಸಹಜ ಆಸೆಗಳು ಅಂತ ಇದ್ದೇ ಇರುತ್ತೆ. ಅಂದರೆ ಚಿಕ್ಕ ಮಕ್ಕಳಿಗೆ ಆಡೋದು, ಕೂಗೋದು, ಹಾಗೆಯೇ ಹಾರೋದು, ಈ ಎಲ್ಲ ಕ್ರಿಯೆಗಳನ್ನು ಮಾಡಬೇಕು ಅಂತ ಇರುತ್ತೆ. ಆದರೆ ನಮ್ಮ ಅತಿಯಾದಂತಹ ಕಾಳಜಿ ಹಾಗೆಯೇ ಅತಿಯಾದಂತಹ ಶಿಸ್ತಿನಿಂದ ಮಕ್ಕಳನ್ನು ಬೆಳೆಸಬೇಕು ಅನ್ನೋ ಭರದಲ್ಲಿ ನಾವು ಆ ಒಂದು ವಯೋಸಹಜ ಕ್ರಿಯೆಗಳಿಂದನೂ ಮಕ್ಕಳನ್ನು ವಂಚಿತರನ್ನಾಗಿ ಮಾಡ್ತಾ ಇದ್ದೀವಿ. ಹಬ್ಬ, ಹರಿದಿನ, ಮದುವೆ ಈ ರೀತಿಯ ಫ್ಯಾಮಿಲಿ ಫಂಕ್ಷನ್ಗಳಿಗೆ ಒಂದಲ್ಲ ಒಂದು ಕ್ಲಾಸ್ನ ನೆಪ ಹೇಳಿ ಮಕ್ಕಳನ್ನು ಕರೆದುಕೊಂಡು ಹೋಗೋದೇ ಇಲ್ಲ. ಹೀಗಾದಾಗ ಮಕ್ಕಳಿಗೆ ನಾಲ್ಕು ಜನರ ಜೊತೆ ಬೆರೆಯುವಂತಹ ಸ್ಕಿಲ್ ಡೆವಲಪ್ ಆಗೋದೇ ಇಲ್ಲ. ಇಂದಿನ ಕುಟುಂಬಗಳಲ್ಲಿ ಸಾಮಾನ್ಯವಾಗಿ ಮಕ್ಕಳ ಜೊತೆಗೆ ಅಪ್ಪ ಅಮ್ಮ ಮಾತ್ರ ಇರ್ತಾರೆ. ಅಜ್ಜ ಅಜ್ಜಿಯ ಜೊತೆಗೆ ಬದುಕುವಂತಹ ಅದೃಷ್ಟ ಅವರಿಗಿರಲ್ಲ. ಇನ್ನೂ ಕೆಲವು ಕುಟುಂಬದಲ್ಲಿ ಅಜ್ಜ ಅಜ್ಜಿ ಜೊತೆಗಿದ್ರೂ ಕೂಡ ಅವರು ಕೂಡ ಟಿ ವಿ ಸೀರಿಯಲ್ಗಳಲ್ಲಿ ಹಾಗೆಯೇ ಸಾಮಾಜಿಕ ಜಾಲತಾಣದಲ್ಲಿ ಬ್ಯುಸಿ ಆಗಿರೋದ್ರಿಂದ ಮೊಮ್ಮಕ್ಕಳ ಜೊತೆಗೆ ಕಥೆಯನ್ನು ಹೇಳೋದಿರ್ಬೋದು ಅಥವಾ ಆಟ ಆಡೋದು, ಇದ್ಯಾವುದಕ್ಕೂ ಕೂಡ ಅವರಲ್ಲೂ ಕೂಡ ಸಮಯ ಇಲ್ಲ. ಇದು ಎಲ್ಲ ಕುಟುಂಬಗಳಿಗೂ ಕೂಡ ಅನ್ವಯ ಆಗೋದಿಲ್ಲ. ಇವತ್ತಿಗೂ ಕೂಡ ಮಕ್ಕಳು ಮೊಮ್ಮಕ್ಕಳೇ ಪ್ರಪಂಚ ಅಂತ ಅಂದ್ಕೊಂಡಿರೋ ಭಾಳಷ್ಟು ಹಿರಿಯ ಜೀವಗಳು ಕೂಡ ನಮ್ಮ ಜೊತೆಗಿರೋದಂತೂ ಸತ್ಯ. ವರ್ಷ ಪೂರ್ತಿ homework, class test, project work, music class, drawing, karate, dance ಹೀಗೇನೆ ಹತ್ತು ಹಲವಾರು ಕ್ಲಾಸ್ಗಳಲ್ಲಿ ಬ್ಯುಸಿಯಾಗಿ ಬೇಸಿಗೆ ರಜನಾದರೂ ಅನುಭವಿಸೋಣ ಅಂತ ಮಕ್ಕಳು ಯೋಚನೆ ಮಾಡ್ತಿದ್ರೆ ನಾವು ಅದಕ್ಕೂ ಕೂಡ ಬಿಡೋಲ್ಲ. ಯಾವ ಸಮ್ಮರ್ ಕ್ಯಾಂಪ್ ಚೆನ್ನಾಗಿದೆ, ನಮ್ಮ ಮಕ್ಕಳನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಎಂಗೇಜ್ ಮಾಡ್ತಾರ, ಹಾಗೆಯೇ ಯಾವ ಟ್ಯೂಷನ್ ಕ್ಲಾಸಲ್ಲಿ ವರ್ಷದ ಸಿಲೆಬಸ್ಸನ್ನು ಎರಡೇ ತಿಂಗಳಲ್ಲಿ ಮುಗಿಸ್ಕೊಡ್ತಾರೆ ಅನ್ನೋದನ್ನು ಹುಡ್ಕೊಂಡು ಹೋಗ್ತೀವಿ.
ಪೋಷಕರೇ, ಐದು ನಿಮಿಷ ಕಣ್ಮುಚ್ಚಿ ನಮ್ಮ ನಮ್ಮ ಬಾಲ್ಯದ ದಿನಗಳನ್ನು ನೆನಪು ಮಾಡಿಕೊಳ್ಳೋಣ. ರಜಾ ಬಂತು ಅಂತಂದರೆ ಬಂಧು ಬಾಂಧವರ ಮನೆಗೆ ಸುತ್ತಾಟ, ಹಾಗೆಯೇ ನಿಸರ್ಗದ ಮಡಿಲಲ್ಲಿ ಈಜೋದು, ಜೊತೆಗೆ ಊರು ಕೇರಿಯಲ್ಲಿ ಯಾವೆಲ್ಲ ಮಕ್ಕಳು ಸಿಗ್ತಾರೋ ಅವ್ರ ಜೊತೆಗೆ ಆಡೋದು, ಹೀಗೇನೆ ಆಕಾಶದಲ್ಲಿ ಹಾರೋ ಹಕ್ಕಿ ಹಾಗೆ ನಾವು ಹಾರ್ತಿದ್ವಿ. ಆದರೆ ಪೇರೆಂಟ್ಸ್ ಆದಮೇಲೆ ನಾವು ಯಾಕೆ ಹೀಗೆ? ಈ ಬೇಸಿಗೆ ರಜಾ ಅನ್ನುವಂತಹ ಎರಡು ತಿಂಗಳಲ್ಲಿ ನಮ್ಮ ಫ್ಯಾಮಿಲಿ ಅನ್ನುವಂತಹ ಕ್ಯಾಂಪ್ಗೆ ಮಕ್ಕಳನ್ನು ಸೇರಿಸ್ಕೊಂಡು ಪ್ರೀತಿ ಅನ್ನುವಂತಹ ಟ್ಯೂಷನನ್ನು ಮಾಡೋಣ ಅಲ್ವಾ? ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.